ವಿಶೇಷ ಕರಸೇವೆ
ಪ್ರಗತಿ ಸ್ಟಡಿ ಸೆಂಟರ್ ವಿದ್ಯಾರ್ಥಿಗಳು
ಎಲ್ಲ ಈ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಬೇಕಾಗಿರುವಂತಹ ಜಾಗ ಏನಿದೆ ಅದನ್ನು ನಾವು ಬಿಟ್ಕೊಡಿ ಅಂತ ಭಕ್ತಾದಿಗಳ ಹತ್ರ, ಇಲ್ಲಿ ಇದ್ದವರ ಹತ್ರ ಮನವಿ ಮಾಡಿಕೊಂಡಿದ್ದೆ.
ಭಾಗವಹಿಸಿದ್ದಾರೆ. ಒಳಿತಾಗಲಿ ಎಂಬ
ಒಂದಷ್ಟು ಜನ ಬಿಟ್ಕೊಟ್ಟಿದ್ದಾರೆ, ಸ್ವಂತ ಇಚ್ಛೆಯಿಂದ ಬಿಟ್ಕೊಟ್ಟಿದ್ದಾರೆ. ಕೆಲವರೆಲ್ಲ ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಸ್ಟೇ ಸಿಗಲಿಲ್ಲ. ಕೆಲವು ಭಕ್ತಾದಿಗಳು ಕೆಲವರು ಯಾರು ಬಿಟ್ಕೊಡಿಲ್ಲ, ಅವರನ್ನು ಅವರ ಮನೆ ತೆರವಾಗೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವರು ಮೊನ್ನೆ ಕೆಲವರು ಇಲ್ಲಿ ಬಂದು ನಮ್ಮ ಕಿಶೋರ್ ಬುಟ್ಟಾಡಿ ಅವರು ಇಲ್ಲಿ ಬಂದು ಹೇಳಿದ್ರು, ಗೂಂಡಾಗಿರಿಯನ್ನು ಮಾಡ್ತಾ ಇದ್ದಾರೆ.
ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಯಾರು ಗೂಂಡಾಗಿರಿ ಮಾತಾಡ್ತಾ ಅವರು ಮಾಡಿದವರೇ ಮಾಡ್ತಾ ಹೇಳ್ತಾ ಇದ್ದಾರೆ ಏನೋ ಗೊತ್ತಿಲ್ಲ.
ಅಧ್ಯಕ್ಷರು ಮತ್ತು
ಆನಂತರ ನೀವು ಯಾರನ್ನೂ ತೆರವುಗೊಳಿಸಲಿಕ್ಕೆ ನಾವು ಬಿಡುವುದಿಲ್ಲ, ಈ ಕೆಲಸವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ನಾವು ಅದಕ್ಕೆ 5 ದಿವಸ ಟೈಮ್ ಕೊಟ್ಟದ್ದು. ಯಾರನ್ನು ಬಿಡ್ತಾರೆ, ಯಾರು ಗೂಂಡಾಗಿರಿ ಮಾಡ್ತಾರೆ, ಯಾರು ಮಾಡ್ತಾರೆ ನೋಡ್ಲಿ ಅಂತ ನಾವು ಅದನ್ನೆಲ್ಲ ಕೇಳುವುದೇ ಇಲ್ಲ. ಮಹಾಲಿಂಗೇಶ್ವರ ದೇವರ ಭಕ್ತರು ಅಭಿವೃದ್ಧಿಗೆ ಜಾಗ ಬೇಕು ಬೇಕು. ಇಲ್ಲಿ ಅವರೆಲ್ಲ ಸ್ವಂತ ನೆಲೆಯಿಂದ ಸುಮಾರು 25-27 ಲಕ್ಷ ರೂಪಾಯಿ ದುಡ್ಡನ್ನು ನಾವು ಕಟ್ಟದ್ದು ಸ್ವಾಮಿ. ನೀವು ಯಾಕೆ ಹಿಂದುತ್ವದ ಬಗ್ಗೆ ಮಾತಾಡೋದು ಇಲ್ಲಿ ಯಾಕೆ? ಅವ್ರು ನನ್ನ ಆತ್ಮೀಯರೇ. ನಾನು ಅವರಿಗೆ ಹೇಳುವಂಥದ್ದು, ನನಗೆ ನನ್ನನ್ನು ಕೆಣಕಲಿಕ್ಕೆ ಬರಬೇಡಿ. ಕೂಡಿದ್ರೆ ಬಂದು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ಕೊಡಿ, ಇಲ್ಲದಿದ್ದರೆ ಸುಮ್ಮನೆ ಇರಿ. ಸುಮ್ಮನೆ ಈ ರೀಲ್ ಮೈಕ ಯಾರ ಹಿಡಿದ್ರ ಕಡೆ ಹಿಡ್ದಾರ ಅಂತ ಹಿಡಿದಾರ ಅಂತ ಹೇಳ್ಬಿಟ್ಟು ಒಟ್ಟು ಬಾಯಿಗೆ ಬಂದಾಗಿ ಮಾತಾಡೋದು ಸರಿಯಲ್ಲ. ನಿಮ್ಮನ್ನು ನೀವು ತಿದ್ದುಕೊಳ್ಳುವಂಥ ಸಮಯ ಇನ್ನೂ ಇದೆ. ದಯಮಾಡಿ ಬಂದು ಇದಕ್ಕೆ ಕೈ ಜೋಡಿಸುವಂಥ ಕೆಲಸವನ್ನು ಮಾಡಿ. ಇವತ್ತು ಎಲ್ಲ ಭಕ್ತಾದಿಗಳು ಬಂದು.